ಹತ್ತನೇ ತರಗತಿ ಗಣಿತ ಅಧ್ಯಾಯ ಒಂದು, ಸಮಾಂತರ ಶ್ರೇಣಿಗಳು.
ಪ್ರೀತಿಯ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಅಂದ ಹಾಗೆ ಇಂದು ನಾವು ಎಷ್ಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತೇವೆ? ಸ್ವಲ್ಪ ಆಲೋಚಿಸಿ. ಆದರೆ ನನಗೆ ಉತ್ತರವು ಸಮಾಂತರ ಶ್ರೇಣಿಯ ಸೂತ್ರದ ಮೂಲಕವೇ ಸಿಗಬೇಕು. ಹೇಗೆ ಮಾಡ್ತೀರಿ? ಆಲೋಚನೆ ಮಾಡಿ. ಪ್ರೀತಿಯ ವಿದ್ಯಾರ್ಥಿನಿಯರೇ, ನಮಗೆ ಸ್ವಾತಂತ್ರ್ಯವು ಸಾವಿರದ ಒಂಬೈನೂರ ನಲವತ್ತ ಏಳನೇ ಇಸವಿಯಲ್ಲಿ ಸಿಕ್ಕಿತು. ತದನಂತರ ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇಂದು ಅಂದರೆ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತೇವೆ. ಆದ್ದರಿಂದ ಇದನ್ನು ನಾವು ಶ್ರೇಣಿ ರೂಪದಲ್ಲಿ ಬರೆದ್ರೆ ಮೊದಲ ಪದ ಸಾವಿರದ ಒಂಬೈನೂರ ನಲವತ್ತೇಳು ಆಗ್ತದೆ, ಎರಡನೇ ಪದ ಸಾವಿರದ ಒಂಬೈನೂರ ನಲವತ್ತೆಂಟು ಆಗ್ತದೆ, ಮೂರನೇ ಪದ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಗ್ತದೆ. ಹೀಗೆ ಡ್ಯಾಶ್ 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 ಆಗಿ ಕೊನೆಯ ಪದ ಅಂದರೆ ಇಂದು ಎರಡು ಸಾವಿರದ ಇಪ್ಪತ್ತು ಆಗಿರ್ತದೆ. ಆದ್ದರಿಂದ ಎ ಎನ್ ಎರಡು ಸಾವಿರದ ಇಪ್ಪತ್ತು ಅಂದರೆ ಕೊನೆಯ ಪದ. ಅದೇ ರೀತಿ ಮೊದಲ ಪದ ಸಾವಿರದ ಒಂಬೈನೂರ ನಲವತ್ತೇಳು. ಪ್ರತಿ ವರ್ಷ ನಾವು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತೇವೆ. ಡಿ ಸಮ ಒಂದು. ನಮಗೆ ಕಂಡುಹಿಡಿಲಿಕ್ಕೆ ಎಷ್ಟನೇ, ಎನ್ ಸಮ ಎಷ್ಟು? ಸೂತ್ರ ಬರೆಯಿರಿ, ಬೆಲೆಗಳನ್ನು ಆದೇಶಿಸಿ. ಎರಡು ಸಾವಿರದ ಇಪ್ಪತ್ತು ಸಮ ಸಾವಿರದ ಒಂಬೈನೂರ ನಲವತ್ತೇಳು ಕೂಡಿಸು ಎನ್ ಮೈನಸ್ ಒಂದು ಗುಣಿಸು ಒಂದು. ಎರಡು ಸಾವಿರದ ಇಪ್ಪತ್ತು ನೋಡಿ, ಸಾವಿರದ ಒಂಬೈನೂರ ನಲವತ್ತೇಳನ್ನು ಎಡಬದಿಗೆ ತನ್ನಿ, ಮೈನಸ್ ಸಾವಿರದ ಒಂಬೈನೂರ ನಲವತ್ತೇಳು ಆಗ್ತದೆ, ಸಮ ಎನ್ ಮೈನಸ್ ಒಂದು ಗುಣಿಸು ಒಂದು ಅಂದರೆ ಎಪ್ಪತ್ತ್ಮೂರು. ಎರಡು ಸಾವಿರದ ಇಪ್ಪತ್ತು ಮೈನಸ್ ಸಾವಿರದ ಒಂಬೈನೂರ ನಲವತ್ತೇಳು ಅಂದರೆ ಎಪ್ಪತ್ತ್ಮೂರು ಸಮ ಎನ್ ಮೈನಸ್ ಒಂದು ಅಂದರೆ ಒಂದರಿಂದ ನೀವು ಯಾವ ಸಂಖ್ಯೆಯನ್ನು ಗುಣಿಸ್ತೀರಾ ಅದರ ಉತ್ತರ ಅದೇ ಸಂಖ್ಯೆ ಆಗಿರ್ತದೆ. ಎಪ್ಪತ್ತ್ಮೂರು ಸಮ ಎನ್ ಮೈನಸ್ ಒಂದು. ಈಗ ಈ ಮೈನಸ್ ಒಂದನ್ನು ಎಡಬದಿಗೆ ತನ್ನಿ. ಎಪ್ಪತ್ತ್ಮೂರು ಕೂಡಿಸು ಒಂದು ಸಮ ಎನ್ ಅಂದರೆ ಎಪ್ಪತ್ನಾಲ್ಕು ಸಮ ಎನ್. ಉತ್ತರ ನಮಗೆ ಸಿಕ್ಕಿತು. ಹಾಗಾದರೆ ಇಂದು ನಾವು ಎಪ್ಪತ್ನಾಲ್ಕನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತೇವೆ. ಇಂದು ನಾವು ಎಪ್ಪತ್ತ ನಾಲ್ಕನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತೇವೆ. ಮಗದೊಮ್ಮೆ ನಿಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಕಳೆದ ತರಗತಿಯಲ್ಲಿ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರವನ್ನು ಕಲ್ತಿದ್ದೀರಿ. ಅದನ್ನು ಈಗೊಮ್ಮೆ ಸ್ಮರಿಸೋಣವೇ? ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಎಸ್ ಎನ್ ಸಮ ಎನ್ ಭಾಗಿಸು ಎರಡು ಗುಣಿಸು ಎರಡು ಎ ಕೂಡಿಸು ಎನ್ ಮೈನಸ್ ಒಂದು ಡಿ. ಸಮಾಂತರ ಶ್ರೇಣಿಯ ಅಭ್ಯಾಸದ ಎರಡನೇ ಲೆಕ್ಕವನ್ನು ಗಮನಿಸಿ. ಇವುಗಳ ಮೊತ್ತ ಕಂಡುಹಿಡಿಯಿರಿ. ಒಂದನೇ ಲೆಕ್ಕ ಏಳು ಕೂಡಿಸು ಹತ್ತು ಎರಡನೇ ಒಂದು ಕೂಡಿಸು ಹದಿನಾಲ್ಕು ಕೂಡಿಸು ಡ್ಯಾಶ್ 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 ಕೂಡಿಸು ಎಂಬತ್ತ ನಾಲ್ಕು. ಶ್ರೇಣಿಯನ್ನು ಸರಿಯಾಗಿ ಗಮನಿಸಿ. ಇಲ್ಲಿ ನಿಮಗೆ ವಿಶೇಷವಾಗಿ ಮಿಶ್ರ ಭಿನ್ನರಾಶಿಯೊಂದು ಕಂಡುಬರ್ತದೆ, ಹತ್ತು ಎರಡನೇ ಒಂದು. ಅದನ್ನು ನೀವು ಮೊದಲು ವಿಷಮ ಭಿನ್ನರಾಶಿಯನ್ನಾಗಿ ಪರಿವರ್ತಿಸಬೇಕು. ಹೇಗೆ ಪರಿವರ್ತಿಸುವುದು? ಹತ್ತು ಗುಣಿಸು ಎರಡು, ಹತ್ತೆರಡ್ಲಿ ಇಪ್ಪತ್ತು, ಹತ್ತೆರಡ್ಲಿ ಇಪ್ಪತ್ತು ಕೂಡಿಸು ಒಂದು ಅಂದರೆ ಇಪ್ಪತ್ತೊಂದು. ಅಂಶದಲ್ಲಿ ಇಪ್ಪತ್ತೊಂದು ಬರೆಯಿರಿ. ಭಾಗಿಸು ಛೇದ ಎರಡಿದೆ, ಅದನ್ನು ಇದ್ದ ಹಾಗೆ ಬರೆಯಿರಿ, ಎರಡನೇ ಇಪ್ಪತ್ತೊಂದು. ಈಗ ಇವುಗಳ ದತ್ತಾಂಶಗಳನ್ನು ಬರೆಯಿರಿ. ಇದರಲ್ಲಿ ಮೊದಲ ಪದ ಏಳು, ಎ ಸಮ ಏಳು. ಅದೇ ರೀತಿ ಸಾಮಾನ್ಯ ವ್ಯತ್ಯಾಸ ಬೇಕು ನಮಗೆ. ಡಿ ಸಮ ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡನೇ ಪದ ಯಾವುದು? ಎರಡನೇ ಇಪ್ಪತ್ತೊಂದು. ಎರಡನೇ ಇಪ್ಪತ್ತೊಂದು ಕಳೆ ಮೊದಲ ಪದ, ಮೊದಲ ಪದ ಏಳು, ಏಳು ಅಂತ ಇಲ್ಲಿ ಬರೆಯಿರಿ. ಈಗ ಒಂದು ಭಿನ್ನರಾಶಿ ಮತ್ತೊಂದು ಪೂರ್ಣಾಂಕ, ಅವುಗಳನ್ನು ಕಳೀತೀರಾ. ಆಗ ಯಾವ ರೀತಿ ಅದನ್ನು ಮಾಡೋದು? ಸಮಛೇದ ಎರಡು ಆಗಿರ್ತದೆ, ಸಮಛೇದ ಎರಡು ಆಗಿರ್ತದೆ. ಆದ ಕಾರಣ ಎರಡು ಛೇದದಲ್ಲಿ ಬರೆಯಿರಿ. ಈಗ ಗಮನಿಸಿ, ಎರಡೆಷ್ಟ್ಲಿ ಎರಡು, ಎರಡು ಒಂದ್ಲಿ ಎರಡು. ಆದ್ದರಿಂದ ನಿಮ್ಮ ಈ ಅಂಶವನ್ನು ಒಂದರಿಂದ ಗುಣಿಸಿ. ಇಪ್ಪತ್ತೊಂದು ಗುಣಿಸು ಒಂದು ಅಂದರೆ ಇಪ್ಪತ್ತ ಒಂದು. ಅದೇ ರೀತಿ ಇಲ್ಲಿ ಏಳರ ಛೇದ ಒಂದು ಆಗಿದೆ. ಒಂದೆಷ್ಟ್ಲಿ ಎರಡು, ಒಂದೆಷ್ಟ್ಲಿ ಎರಡು, ಒಂದೆರಡ್ಲಿ ಎರಡು. ಆದ್ದರಿಂದ ಈ ಎರಡನ್ನು ಅಂಶವಾದ ಏಳರಿಂದ ಗುಣಿಸಿ, ಏಳೆರಡ್ಲಿ ಹದಿನಾಲ್ಕು. ಈಗ ಇಪ್ಪತ್ತೊಂದು ಕಳೆ ಹದಿನಾಲ್ಕು, ಉತ್ತರ ಏಳು. ಏಳು ಭಾಗಿಸು ಎರಡು. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಡಿ ಸಮ ಎರಡನೇ ಏಳು. ಈಗ ನಮ್ಮ ಸೂತ್ರ ಬರೆಯುವ ಮುಂಚೆ ನಮಗೆ ಬೇಕಾದ ಅಂಶಗಳು ಇವೆಯಾ ನೋಡಿ. ಎಸ್ ಎನ್ ಸೂತ್ರದಲ್ಲಿ ಎ ಇದೆ, ಡಿ ಕಂಡು ಹಿಡಿದಿದ್ದೀರಿ. ಅದೇ ರೀತಿ ಕೊನೆಯ ಪದ ಇಲ್ಲಿ ಕೊಡಲಾಗಿದೆ, ಪ್ಲಸ್ ಎಂಬತ್ನಾಲ್ಕು ಅಂತ ಕೊಡಲಾಗಿದೆ. ಅದು ಎ ಎನ್, ಎನ್ನನೇ ಪದ ಎ ಎನ್, ಅದು ಎ ಎನ್ ಕೊಟ್ಟಿದ್ದಾರೆ. ಆದರೆ ನಮಗೆ ಮುಖ್ಯವಾಗಿ ಎನ್ ಕೊಡಲಿಲ್ಲ. ಆ ಎನ್ ಅನ್ನು ಕಂಡು ಹಿಡಿಬೇಕು ನಾವು. ಈ ಎನ್ ಅನ್ನು ನಾವು ಎ ಎನ್ನ ಸೂತ್ರ ಹಾಕಿ ಕಂಡು ಹಿಡಿಯುವುದು. ಎ ಎನ್ ಸಮ ಎ ಕೂಡಿಸು ಎನ್ ಮೈನಸ್ ಒಂದು ಡಿ. ಬೆಲೆಗಳನ್ನು ಆದೇಶಿಸಿ. ಎ ಎನ್ ಅಂದರೆ ಎಂಬತ್ನಾಲ್ಕು ಸಮ ಎ ಏಳು ಕೂಡಿಸು ಎನ್ ಮೈನಸ್ ಒಂದು ಡಿ ಎರಡನೇ ಏಳು. ಬೆಲೆ ಆದೇಶಿಸಿ. ನಂತರ ಈ ಏಳನ್ನು ಎಡಬದಿಗೆ ತನ್ನಿ. ಎಂಬತ್ನಾಲ್ಕು ಕಳೆ ಏಳು, ನೋಡಿ ಏಳು ಎಡಬದಿಗೆ ಹೋಗ್ತದೆ. ಎಂಬತ್ನಾಲ್ಕು ಕಳೆ ಏಳು ಸಮ ಇಲ್ಲಿ ಉಳ್ಕೊಳ್ಳೋದು ಎನ್ ಮೈನಸ್ ಒಂದು ಗುಣಿಸು ಎರಡನೇ ಏಳು. ಈಗ ನಾವು ಬ್ರ್ಯಾಕೆಟನ್ನು ಬಿಡಿಸುವ. ಎರಡನೇ ಏಳು ಗುಣಿಸು ಎನ್ ಅಂದರೆ ಎರಡನೇ ಏಳು ಎನ್ ಕಳೆ ಎರಡನೇ ಏಳು ಗುಣಿಸು ಒಂದು ಅಂದರೆ ಎರಡನೇ ಏಳು. ನಂತರ ಎಂಬತ್ನಾಲ್ಕರಿಂದ ಏಳನ್ನು ಕಳೆಯಿರಿ. ಉತ್ತರ ಎಪ್ಪತ್ತೇಳು. ಎಪ್ಪತ್ತೇಳು ಸಮ ಬ್ರ್ಯಾಕೆಟ್ ಬಿಡಿಸಿ ಎರಡನೇ ಏಳು ಎನ್ ಮೈನಸ್ ಎರಡನೇ ಏಳು. ಬಲಬದಿಯಲ್ಲಿರುವ ಮೈನಸ್ ಎರಡನೇ ಏಳನ್ನು ಎಡಬದಿಗೆ ತರುವಾಗ ಅದು ಪ್ಲಸ್ ಎರಡನೇ ಏಳು ಆಗ್ತದೆ. ಈಗ ಇದರ ಸಮಛೇದ ಎರಡು. ಎರಡು ಎಂಬುದು ಸಮಛೇದ. ಎಪ್ಪತ್ತೇಳರ ಛೇದ ಒಂದು, ಒಂದೆಷ್ಟ್ಲಿ ಎರಡು, ಒಂದೆಷ್ಟ್ಲಿ ಎರಡು, ಒಂದು ಎರಡ್ಲಿ ಎರಡು. ಆದ್ದರಿಂದ ಅಂಶ ಎಪ್ಪತ್ತೇಳನ್ನು ಎರಡರಿಂದ ಗುಣಿಸಿ. ನಂತರ ಕೂಡಿಸು ಹಾಕಿ. ಎರಡೆಷ್ಟ್ಲಿ ಎರಡು, ಎರಡು ಒಂದ್ಲಿ ಎರಡು. ಆದ ಕಾರಣ ಒಂದರಿಂದ ಈ ಅಂಶವನ್ನು ಗುಣಿಸಿ ಒಂದು ಏಳ್ಲಿ ಏಳು ಸಮ ಎರಡನೇ ಏಳು ಎನ್ ಆಯಿತು. ಈಗ ಗಮನಿಸಿ, ಎಪ್ಪತ್ತೇಳು ಗುಣಿಸು ಎರಡು ಮಾಡಿ, ಅದಕ್ಕೆ ಏಳನ್ನು ಕೂಡಿಸಿ, ಅದರ ಉತ್ತರ ಇದ ಇವಿಷ್ಟರ ಉತ್ತರ ನೂರ ಅರವತ್ತ ಒಂದು. ನೂರ ಅರವತ್ತೊಂದು ಭಾಗಿಸು ಎರಡು ಸಮ ಎರಡನೇ ಏಳು ಎನ್. ಎರಡನೇ ನೂರ ಅರವತ್ತೊಂದು ಸಮ ಎರಡನೇ ಏಳು ಗುಣಿಸು ಎನ್. ನಮಗೆ ಎನ್ ಬೇಕು. ಎರಡನೇ ಏಳನ್ನು ನಾನು ಎಡಬದಿಗೆ ಕೊಂಡೋಗಬೇಕು. ಆದರೆ ಎರಡನೇ ಏಳು ಮತ್ತು ಎನ್ಗಳ ನಡುವೆ ಗುಣಾಕಾರ ಕ್ರಿಯೆ ಇದೆ. ಹಾಗೇನಾಗ್ತದೆ, ಎರಡನೇ ಏಳನ್ನು ಎಡಬದಿಗೆ ತರುವಾಗ ಭಾಗಿಸು ಎರಡನೇ ಏಳು ಆಗ್ತದೆ. ಆದರೆ ನಮ್ಮ ಮುಂದಿನ ಅನುಕೂಲಕ್ಕಾಗಿ ನಾನು ಭಾಗಿಸು ಎರಡನೇ ಏಳು ಬರೆಯುವುದಿಲ್ಲ, ಅದರ ಬದಲಿಗೆ ಗುಣಿಸು ಎರಡನೇ ಏಳರ ವ್ಯುತ್ಕ್ರಮ ರೂಪವನ್ನು ಬರೀತೇನೆ. ಗಮನಿಸಿ, ಎರಡನೇ ನೂರ ಅರವತ್ತೊಂದು ಗುಣಿಸು ಎರಡನೇ ಏಳರ ವ್ಯುತ್ಕ್ರಮ ರೂಪ ಏಳನೇ ಎರಡು ಸಮ ಎನ್. ಈಗ ಎರಡಕ್ಕೆ ಎರಡು ಹೊಡೆದೋಯ್ತು, ಏನು ಉಳೀತು? ನೂರ ಅರವತ್ತೊಂದು ಉಳೀತು. ನೂರ ಅರವತ್ತೊಂದು ಭಾಗಿಸು ಏಳು ಸಮ ಎನ್. ಏಳು ಒಂದ್ಲಿ ಏಳು, ಏಳೆರಡ್ಲಿ ಹದಿನಾಲ್ಕು, ಎರಡು ಶೇಷ ಇಪ್ಪತ್ತೊಂದು, ಏಳು ಮೂರ್ಲಿ ಇಪ್ಪತ್ತೊಂದು. ಆದ್ದರಿಂದ ಇಪ್ಪತ್ತ್ಮೂರು ಸಮ ಎನ್. ಆದ್ದರಿಂದ ಎನ್ನಿನ ಬೆಲೆ ಸಮ ಇಪ್ಪತ್ತ ಮೂರು. ಈಗ ನಾವು ಸೂತ್ರವನ್ನು ಬಳಸಿಕೊಂಡು ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯುವ. ಎಸ್ ಎನ್ ಸಮ ಎನ್ ಭಾಗಿಸು ಎರಡು ಗುಣಿಸು ಎರಡು ಎ ಕೂಡಿಸು ಎನ್ ಮೈನಸ್ ಒಂದು ಡಿ. ಬೆಲೆಗಳನ್ನು ಆದೇಶಿಸಿ. ಎಸ್ ಎನ್, ಎನ್ ಅಂದರೆ ಈಗ ತಾನೇ ನಾವು ಇಪ್ಪತ್ತ್ಮೂರು, ಎನ್ ಸಮ ಇಪ್ಪತ್ತ್ಮೂರು ಅಂತ ಕಂಡುಹಿಡಿದಿದ್ದೇವೆ. ಆದೇಶಿಸಿ. ಎಸ್ ಇಪ್ಪತ್ತ್ಮೂರು ಸಮ ಎನ್, ಎನ್ ಅಂದರೆ ಇಪ್ಪತ್ತ್ಮೂರು ಭಾಗಿಸು ಎರಡು ಗುಣಿಸು ಎರಡು ಗುಣಿಸು ಎ ಅಂದರೆ ಏಳು ಕೂಡಿಸು ಎನ್ ಅಂದರೆ ಇಪ್ಪತ್ತ್ಮೂರು ಮೈನಸ್ ಒಂದು ಡಿ, ಡಿ ಅಂದರೆ ಎರಡನೇ ಏಳು. ಎಸ್ ಇಪ್ಪತ್ತ್ಮೂರು ಸಮ ಇಪ್ಪತ್ತ್ಮೂರು ಭಾಗಿಸು ಎರಡು ಗುಣಿಸು ಏಳೆರಡ್ಲಿ ಹದಿನಾಲ್ಕು ಕೂಡಿಸು ಹಾಕಿ ಇಪ್ಪತ್ತ್ಮೂರು ಕಳೆ ಒಂದು ಅಂದರೆ ಇಪ್ಪತ್ತೆರಡು ಗುಣಿಸು ಎರಡನೇ ಏಳು. ಎಸ್ ಇಪ್ಪತ್ತ್ಮೂರು ಸಮ ಇಪ್ಪತ್ತ್ಮೂರು ಭಾಗಿಸು ಎರಡು ಗುಣಿಸು ಹದಿನಾಲ್ಕು ಕೂಡಿಸು ಎರಡು ಒಂದ್ಲಿ ಎರಡು, ಎರಡು ಹನ್ನೊಂದು ಇಪ್ಪತ್ತೆರಡು, ಹನ್ನೊಂದು ಗುಣಿಸು ಏಳು. ಎಸ್ ಇಪ್ಪತ್ತ್ಮೂರು ಸಮ ಇಪ್ಪತ್ತ್ಮೂರು ಭಾಗಿಸು ಎರಡು ಗುಣಿಸು ಹದಿನಾಲ್ಕು ಕೂಡಿಸು ಹನ್ನೊಂದೇಳಿ ಎಪ್ಪತ್ತೇಳು. ಎರ ಎಸ್ ಇಪ್ಪತ್ತ್ಮೂರು ಸಮ ಇಪ್ಪತ್ತ್ಮೂರು ಭಾಗಿಸು ಎರಡು ಗುಣಿಸು ಎಪ್ಪತ್ತೇಳು ಕೂಡಿಸು ಹದಿನಾಲ್ಕು ಅಂದರೆ ತೊಂಬತ್ತೊಂದು. ಎಸ್ ಇಪ್ಪತ್ತ್ಮೂರು ಸಮ ಇಪ್ಪತ್ತ್ಮೂರು ಗುಣಿಸು ತೊಂಬತ್ತೊಂದು ಅಂದರೆ ಎರಡು ಸಾವಿರದ ತೊಂಬತ್ತ್ಮೂರು ಭಾಗಿಸು ಎರಡು. ಈಗ ಈ ಭಿನ್ನರಾಶಿಯನ್ನು ನೀವು ಮಿಶ್ರ ಭಿನ್ನರಾಶಿಯನ್ನಾಗಿ ಪರಿವರ್ತಿಸಬೇಕು. ಎರಡೆಷ್ಟ್ಲಿ ಎರಡು, ಎರಡು ಒಂದ್ಲಿ ಎರಡು, ಸೊನ್ನೆ ಹಾಕಿ, ಎರಡು ನಾಲ್ಕಲಿ ಎಂಟು, ಒಂದು ಶೇಷ ಹದಿಮೂರು, ಎರಡಾರ್ಲಿ ಹನ್ನೆರಡು ಮತ್ತು ಒಂದು ಶೇಷ. ಗಮನಿಸಿ, ಎಸ್ ಇಪ್ಪತ್ತ್ಮೂರು ಸಮ ಎರಡು ಒಂದ್ಲಿ ಎರಡು, ಸೊನ್ನೆ ಹಾಕಿ, ಎರಡು ನಾಲ್ಕಲಿ ಎಂಟು, ಒಂದು ಶೇಷ, ಎರಡಾರ್ಲಿ ಹನ್ನೆರಡು ಮತ್ತು ಒಂದು ಶೇಷ, ಸಾವಿರದ ನಲವತ್ತಾರು ಎರಡನೇ ಒಂದು. ಆದ್ದರಿಂದ ಕೊಟ್ಟ ಶ್ರೇಣಿಯ ಮೊತ್ತ ಸಾವಿರದ ನಲವತ್ತಾರು ಎರಡನೇ ಒಂದು ಆಗಿರುತ್ತದೆ.
ಮನೆ ಕೆಲಸ. ಒಂದನೇ ಪ್ರಶ್ನೆ, ಮೂವತ್ತ್ನಾಲ್ಕು ಕೂಡಿಸು ಮೂವತ್ತೆರಡು ಕೂಡಿಸು ಮೂವತ್ತು ಕೂಡಿಸು ಡ್ಯಾಶ್ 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 ಕೂಡಿಸು ಹತ್ತು ಈ ಸಮಾಂತರ ಶ್ರೇಣಿಯ ಮೊತ್ತ ಕಂಡು ಹಿಡಿಯಿರಿ. ಎರಡನೇ ಪ್ರಶ್ನೆ, ಎ ಸಮ ಐದು, ಡಿ ಸಮ ಮೂರು, ಎ ಎನ್ ಸಮ ಐವತ್ತು ಆದರೆ ಎನ್ ಮತ್ತು ಎಸ್ ಎನ್ ಕಂಡುಹಿಡಿಯಿರಿ.